ಲೇ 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 ಸೀನಾ, ನಡಿಯಲ್ಲ, ನಡಿಯೋರ ಅಪ್ಪನ. ಯಾಕನೋ ಗಣೇಶನ್ ಗುಡಿ ತಾಗೆ ಗೌಡ್ರು ರಪ್ಪನ್ ಬರ ಕೇಳಿರ್ ನಿನ್ನ. ಹಾ, ಅರ್ಜೆಂಟ್ ಬರ್ಬೇಕಂತೆ ಅಂತ ಹೇಳಿ, ನಡಿಯಲ್ಲ ಹೋಗೋಣ.
ಏ ಏ, ಬೊರಜಾವ್, ಒಂದ್ ರೌಂಡ್ ತಡೆಯಜ ಕಂಡೇವ್ರಿ ಇಲ್ಲಿ. ಮಂತಕ್ ಬಂದ್ಬಿಟ್ಟು ಗೌಡ್ರು ಕರೀತಾ ಇದಾರೆ, ಅರ್ಜೆಂಟ್ ಹೋಗ್ಬೇಕು ಅಂತಂದ್ರಿ. ಏನೇ ಐತಿ ಹೇಳ ಅಂಥದ್ದು? ಏನ್ ಹೊಲ ಮನೆ ಹೋಗ ಅಂತದೇನ ಐತಾ? ಹಾ, ಇಲ್ಲ ಯಾರ್ದನ ತಲೆ ಮನೆ ಹೋಗ ಅಂತದ ಐತಿ? ಏ, ಬಂದ್ಬಿಟ್ಟು ಇಲ್ಲಿ ಏಕಾಏಕಿ ಬಂದ್ಬಿಟ್ಟು ಗೌಡ್ರು ಕರೀತಾ ಇದಾರೆ ಅಂತಂದ್ರಿ, ಯಾಕ ಏನಾಯ್ತ ಜಾವ್?
ಥೂ, ಹಂಗಲ್ ಕಣ್ಲಲೇ ಸೀನಾ. ಅಯ್ಯ ನಿನ್ನ, ಅದೇ ಗಣೇಶನ್ ಗುಡಿ ತಕ್ಕೆ ಪೊಲೀಸ್ನವ್ರು ಬಂದವ್ರು ಕಣ್ಲಾ. ಹಾ, ಆ ಪೊಲೀಸ್ನವ್ರು ಬತ್ತಲೇನ ಗೌಡ್ರು ನನ್ ಕಳಿಸಿರು, ಹುಡುಗ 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 ಸೀನಪ್ಪನ್ ಕರ್ಕಂಬ, ಪೊಲೀಸ್ನವ್ರ ತಗ ಮಾತಾಡಕ್ ಸೀನಪ್ಪನೇ ಸರಿ ಅಂತಾನ. ಅಲ್ಲಿ ಏನಾತೋ ಎತ್ತಾತೋ ನನಗೂ ಗೊತ್ತಿಲ್ಲ ದೇವ್ರಾಣೆಗುನು. ಬಾ, ಅದಕ್ಕೆ ಹೋಗೋಣ.
ಪೊಲೀಸ್ನವ್ರು ಬಂದೇವ್ರೆ? ಓ, ಪೊಲೀಸ್ನವ್ರಿಗೆ ಹೆದರ್ಕೊಂಬಿಡಕ್ಕಾಗ್ತೈತ ನಾವು? ನಡಿಯಜ್ಜ, ಅದು ಯಾರು ಬಂದೇವ್ರು ನಾನು ನೋಡ್ತೀನಿ. ಅದು ಯಾಕೆ ಬಂದೇವ್ರೆ, ಏನು ಕತೆ ನಾನು ನೋಡ್ತೀನಿ ನಡಿ. ಇಲ್ಲ ಸ, ಗಣಪತಿ ವಿಚಾರವಾಗಿ ನಮ್ಮೂರಾಗೆ ಆ ಗಲಾಟೆನೂ ಇಲ್ಲ, ಏನೂ ಇಲ್ಲ ಸ. ಹಾಂ, ಒಬ್ರೊಂದು ಮಾತಾಡಿಲ್ಲ, ಎಲ್ಲರೂ ಒಂದಾಗೇ ಇದ್ದೀವಿ. ತುಟುಕ್ ಪಿಟುಕ್ ಕಂಬಲ್ಲಿ ಯಾರು ಬೇಕಾದ್ರೆ ಯಾರನ್ನ ಕೇಳ್ಕೊ ಹೋಗ್ರಿ ಹೋಗಿ. ಏ, ಏನ್ ಗೌಡ್ರೆ ಸಮಸ್ಯೆ ಅದು? ಯಾಕ ಪೊಲೀಸ್ನವ್ರು ಬಂದೇವ್ರೆ? ಏನ್ ಜೋರಾಗಿ ಮಾತಾಡ್ತಿದ್ದೀರಲ್ಲ ಪೊಲೀಸ್ನವರು? ಆ ಏ, ಗೌಡ್ರ ಮೇಲೇನು ಮಾತಾಡಂಗಿಲ್ಲ. ಗೌಡ್ರಿಗೆ ಯಾತನ ಅಂದ್ಬಿಟ್ರು ನಾನು ಮಾತ್ರ ಸುಮ್ಮನಿರಲ್ಲ. ಯಾಕ್ರಿ ಗೌಡ್ರಿ, ಏನಾಯ್ತು ಹೇಳ್ರಿ, ಮಾತಾಡ್ರಿ ನನ್ನ ಹತ್ರ. ಲೈ ಲೈ, ಸುಮ್ಮನಿರ್ಲ ಒಂದ್ರ ಒಟ್ಟು. ಅಯ್ಯ ನಿನ್ನ, ಅವ್ರೇನು ಜೋರಾಗಿ ಮಾತಾಡವ್ರಿ? ಪಾಪ ಅವ್ರು ಮಾತೇ ಆಡಿಲ್ಲ, ನೀನು ಬಂದಿಲ್ಲಿ ಜೋರಾಗಿ ಮಾತಾಡಿದ್ರ, ಜೋರಾಗಿ ಮಾತಾಡಿದ್ರ ಅಂತಂದ್ರೆ ಸುಮ್ಕಿರ್ಲ. ಅಯ್ಯ ನೀನು ಕುಡ್ದು ಯಾತತ್ತ ಮಾತಾಡ್ಚಲು. ಏನ್ರಿ ಗೌಡ್ರೆ, ಈ ಥರ ಮಾತಾಡ್ತಾರೆ ಇವರು? ಹಾಂ, ಒಬ್ಬ ಅಫಿಷಿಯಲ್ ಹತ್ರ ಕುಡ್ಕೊಂಡು ಬಂದು ಮಾತಾಡ್ತಾರಾ? ನಾನು ಲಾಸ್ಟ್ ಟೈಮ್ ನಿಮ್ಮ ಊರಿಗೆ ಬಂದಾಗಲೇ ನಾನು ಇವ್ರಿಗೆ ವಾರ್ನಿಂಗ್ ಕೊಟ್ಟೋಗಿದ್ದೆ, ಈ ಥರ ಎಲ್ಲ ಮಾತಾಡಂಗಿಲ್ಲ, ಮಿಸ್ಬಿಹೇವ್ ಮಾಡಂಗಿಲ್ಲ ಅಂತ. ಏನು ಈ ಥರ ಮಾತಾಡ್ತಿದ್ರೆ? ಇದರ ಅರ್ಥ ಏನು? ಓ, ಏನ್ ಪೊಲೀಸಪ್ಪನವರು, ಏನ್ ಮಿಸ್ಬಿಹೇವ್ ಮಾಡಿರೋದೇನ್ ನಾನು ನಿಮ್ಮ ಹತ್ರನ? ಹಾ, ನಾನು ಜೋರಾಗಿ ಮಾತಾಡಿದ್ದೆ ತಪ್ಪಾಯ್ತಾ? ಏ ಪೊಲೀಸಪ್ಪನವರೇ, ನಮಸ್ಕಾರ. ನಮಗೆ ನಿಮ್ಮ ಮೇಲೆ ಅಭಿಮಾನ, ವಿಶ್ವಾಸ ಎಲ್ಲ ಐತಿ. ಆದರೆ ಸಾರ್ವಜನಿಕರಿಗೆ ನೀವು ತೊಂದರೆ ಕೊಡಬಾರದು ಎಂಬುದು ನಮ್ಮ ಉದ್ದೇಶ ಅಷ್ಟೇ. ಏನು ಹೇಳ್ರಿ? ನಾನು ಗೌಡ್ರದ ಯಾವಾಗಲೂ ಹೇಳೋದು ಇಷ್ಟೇನ. ಯಾರೇ ರಾಜಕಾರಣಿಗಳಾಗಲಿ, ಪೊಲಿಟಿಷಿಯನ್ ಆಗಲಿ, ಆಫೀಸರ್ಗಳಾಗಲಿ, ಅಫಿಷಿಯಲ್ ಆಗಲಿ, ಪೊಲೀಸ್ನವರಾಗಲಿ, ಲಾಯರ್ ಆಗಲಿ, ಡಾಕ್ಟರ್ ಆಗಲಿ, ಯಾರನ್ನ ಆಗಲಿ, ಸಾರ್ವಜನಿಕರಿಗೆ, ಬಡ ಜನರಿಗೆ ಅನುಕೂಲ ಮಾಡಬೇಕೇ ಹೊರತು
ಅವರ ರಕ್ತ ಇರೋ ಜಿಗಣೆ ಹುಳಗಳಾಗಬಾರದು ಅಂತಕ್ಕಂಥದ್ದು ನನ್ನ ಸಿದ್ಧಾಂತ. ಅದಕ್ಕೆ ಹೇಳ್ತಾ ಇದ್ದೀನಿ, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಅಷ್ಟೇ ನನಗೆ. ಹಾಂ, this is Seenappa's policy. ಅರ್ಥ ಆತಾ ಸಾಹೇಬ್ರೆ? ಅಷ್ಟೇ ನಂದು, ಇನ್ನೇನಿಲ್ಲ.
ಗೌಡ್ರೆ, ಏನ್ರಿ ಇದು? ಹಾಂ, ಏನೇನೋ ಮಾತಾಡ್ತಿದ್ದಾನೆ ಇವನು, ಏನು ಅರ್ಥ ಇದು? ಸಾ, ನಿಮ್ಮ ಕೈ ಮುಗಿತೀನಿ, ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಅವನು ಕುಡ್ದಾಗ ಹಂಗೆ ಮಾತಾಡೋದು, ಏನು ಮಾಡೋಕ್ಕಲ್ಲ, ಅವನು ಯಾರ ಮಾತನ್ನು ಕೇಳಲ್ಲ. ಈಗ ಗಣಪತಿ ತಗೆ ಯಾವುದೇ ಸಮಸ್ಯೆ ಬರಲ್ಲ, ಏನೇ ಸಮಸ್ಯೆ ಬಂದ್ರೂ ನನ್ನ ಜವಾಬ್ದಾರಿ ಸಾಹೇಬ್ರೆ. ಹಾಂ, ಗಣಪತಿನ 5 ದಿನಕ್ಕೆ ಬಿಡೋಣ ಅನ್ಕೊಂಡಿದ್ವಿ. ನಮ್ಮೂರಾಗ ಜನಗಳೆಲ್ಲ ಇನ್ನೊಂದು ಜನ ಪೂಜೆ ಮಾಡಿಸ್ಬೇಕು, ಹಂಗೆ ಹಿಂಗೆ, ಇನ್ನೊಂದು 2 ದಿನ ಇರಲಿ, ಊರಿಗೆ ಒಳ್ಳೇದು ಗಣಪತಿ ಅಂತನ ಇರಿಸ್ಕೊಂಡವ್ರಿ. ಅದಕ್ಕೆ 11 ದಿನಕ್ಕೆ ಗಣಪತಿ ಬಿಡ್ತೀವಿ. ಅವತ್ತು ಬೇಕಾರೆ ನಿಮ್ಮವ್ರನ್ನ ಪೊಲೀಸ್ನವ್ರನ್ನ ಯಾರನ್ನ ಒಬ್ಬರನ್ನ ಕಳ್ಸ್ಕೊಂಡು ಕೊಡ್ರಿ. ಏನು ಸಮಸ್ಯೆ ಆಗ್ದಂಗೆ ನಾವು ನೋಡ್ಕೊಂತೀವಿ. ಹ್ಞೂ, ನಿಮ್ಮ ಕೈ ಮುಗಿತೀನಿ ಸಾ, ಏನು ಮಾತಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಹೋಗಿಬಿಡ್ರಿ.
ಗೌಡ್ರೆ, ಅವೆಲ್ಲ ಗೊತ್ತಿಲ್ಲ ನಮಗೆ. ನಮಗೆ ಗಣಪತಿ ಬಿಡೋ ದಿನ DJ ಬೇಕೇ ಬೇಕು. ಹಾಂ, ಪೊಲೀಸ್ನವ್ರು ಪರ್ಮಿಷನ್ ಕೊಡಲೇಬೇಕು. ಯಾಕೆ ಕೊಡಲ್ಲ? ದಡ್ಡಣಕರ ದಡ್ಡಣಕರ ಯಾಕೆ ಕೊಡಲ್ಲ? ನಾವು ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಡಲ್ಲ. ಯಾಕಂದರೆ DJ ಊರಲ್ಲಿ ಹಾಕೋದ್ರಿಂದ ಈ ಬೇರೆ ಊರಲ್ಲಿ ಯಾರೂ ಬರಲ್ಲ. ಇಲ್ಲೇ ಸಣ್ಣ ಪುಟ್ಟ ಸೌಂಡ್ ಬಾಕ್ಸ್ ಇಕ್ಕೊಂಡು ನಮ್ಮ ಹುಡುಗರು, ಆಯ್ತಾ, ಸಣ್ಣ ಪುಟ್ಟ ಇಕ್ಕೊಂಡು ಕುಣಿತವೆ ಅಷ್ಟೇ. DJ ಬೇಕೇ ಬೇಕು ಗೌಡ್ರೆ ನಮಗೆ.
ನೋಡ್ರಿ ಸೀನಪ್ಪರೇ, ನಮಗೆ ಮೇಲಿಂದ ಆರ್ಡರ್ ಆಗಿದೆ, ಯಾವುದೇ DJಗೆ ಪರ್ಮಿಷನ್ ಕೊಡಬಾರ್ದು. ಸಾರ್ವಜನಿಕರ ಹಿತರಕ್ಷಣೆಗೋಸ್ಕರ ಆಗಿ ಹಿತದೃಷ್ಟಿಯಿಂದಲೇ ನಾವು ಮಾಡ್ತಿರೋದು. ಅದರಿಂದಾಗಿ ದಯವಿಟ್ಟು ನಮಗೂ ಸಹಕರಿಸ್ಬೇಕು ನೀವು. DJಗೆ ಅವಕಾಶ ಕೊಡೋಕ್ಕಾಗೋದಿಲ್ಲ, ದಯವಿಟ್ಟು ಸಹಕರಿಸಿ.
ಅಲ್ಲ ಸಾ, ಮೊದ್ಲು ಇವೆಲ್ಲ ಇರಲಿಲ್ಲ ಸಾ, ಮೊದ್ಲು ಇವೆಲ್ಲ ಇರಲಿಲ್ಲ. ಇವಾಗ ಗಣಪತಿ ಇಕ್ಕಬೇಕು ಅಂತಂದ್ರೆ ಪಂಚಾಯ್ತಿ ತಕ ಹೋಗಿ ಬರ್ಸ್ಕೊಂಬರ್ಬೇಕು, ಪೊಲೀಸ್ ಸ್ಟೇಷನ್ ತಗೋ ಆಧಾರ್ ಕಾರ್ಡ್ ಕೊಟ್ಟು ಬರ್ಬೇಕು. ಏನ್ ಸ ಇವೆಲ್ಲ? ಹಾ, ನಮ್ಮ ದೇವ್ರನ್ನ ನಾವು ನಮ್ಮೂರ ಇಕ್ಕಿ ಪೂಜೆ ಮಾಡಿ ಕೈ ಮುಗಿಯೋಕೆ ಇವೆಲ್ಲ ಪರ್ಮಿಷನ್ಗಳು ಬೇಕಾ ಸಾ? ಹೇಳಿ ಸಾ. ನಾವು ಒಬ್ಬ ಮಾನವರಾಗಿ ಮಾತಾಡ್ಬೇಕು ಸಾ, ಮಾನವೀಯತೆಯಿಂದಲೂ. ನಮ್ಮ ಗಣಪತಿ ದೇವ್ರನ್ನ ನಾವು ನಮ್ಮೂರಾಗ ಇಕ್ಕಿ ನಾವೇ ಪೂಜೆ ಮಾಡೋಕ್ಕೆ ಪಂಚಾಯತಿಯವ್ರ ಪರ್ಮಿಷನ್ ಯಾಕೆ ಸಾ? ಹಾಂ, ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಯಾಕೆ ಸಾ? ಅಲ್ವಾ? ಅಲ್ಲ, ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ್ರಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ, "ಏಯ್ ಸೀನಪ್ಪ, ಇದು ತಪ್ಪೈದು ಕಳ್ಳ" ಅಂತಾರ ಉಗುತು ಬುದ್ಧಿ ಹೇಳ್ರಿ. ಯಾಕಂದ್ರೆ ನಾನು ನಿಮ್ಕಿನ್ನೂ ಏನು ದೊಡ್ಡನಲ್ಲ ಸ, ಕಾನೂನಿನ ಮುಂದೆ ನಾನು ಸಣ್ಣವೇ. ಅದರಿಂದ ಹೇಳ್ತೀನಿ, ಪೂಜೆ ಪುನಸ್ಕಾರಕ್ಕೆಲ್ಲ ಪರ್ಮಿಷನ್ ಕೊಡ್ತಾ ಹೋದ್ರೆ ಮುಂದೊಂದು ದಿನ ಗಣಪತಿನೇ ಇಕ್ಕಬೇಡ್ರಿ ಅಂದು ಬಿಡ್ತಾರೆ. ಅವಾಗ ಏನು ಮಾಡೋದು ಸರ್ ನಾವು? ಏನು ಮಾಡೋದು ಹೇಳ್ರಿ ನಾವು? ಹಾಂ, ಈಗ ಅವೆಲ್ಲ ಗೊತ್ತಿಲ್ಲ. DJ ಹಾಕಾಕಿ ಸಣ್ಣ ಒಂದೆರಡು ಸ್ಪೀಕರ್ ಇಕ್ಕೊಂಡು ನಮ್ಮ ಹುಡುಗರು ಕುಣಿತವೆ, ಹಾಕೊಂಡು ಅವಕಾಶ ಮಾಡ್ಕೊಂಡು ಕೊಡ್ರಿ. ಏನೇ ಸಮಸ್ಯೆ ಆದರೂ ಗೌಡ್ರು ಇದ್ದಾರೆ, ಗೌಡ್ರ ಜೊತೆಗೆ ನಾವಿದ್ದೀವಿ, ನಮ್ಮ ಜೊತೆಗೆ ನೀವಿದ್ದೀರಾ, ಎಲ್ಲ ಸೇರ್ಕೊಂಡು ಬಗೆಹರ್ಸೋಣ. ಇಲ್ಲ ಸ, ನಮ್ಮ ತಾಯಿನೇ ಹೇಳ್ತೀನಿ ಕೇಳ್ರಿ, ನಮ್ಮೂರಾಗ ಮಾತ್ರ ಯಾವುದೇ ಸಮಸ್ಯೆಗಳು ಇಲ್ಲ, ಜಗಳಗಳು ಇಲ್ಲ ಸ. ಒಂದು ತಾಯಿ ಮಕ್ಕಳಿದ್ದಂಗಿದ್ದೀವಿ ನಾವೆಲ್ಲ. ಏನು ಹೇಳ್ರಿ, ಒಂದು ತಾಯಿ ಮಕ್ಕಳಿದ್ದಂಗಿದ್ದೀವಿ. ಯಾವ ನನ್ನ ಉಸಿರು ಬಿಟ್ಟವನಿ ಅಂದ್ರೆ ಗೌಡ್ರು ಕಪಾಳ ಕೊಡೋದು ಬುದ್ಧಿ ಹೇಳ್ತಾರೆ. ಅಂಥ ಶಕ್ತಿ ನಮ್ಮ ಗೌಡ್ರಿಗೈತೆ. ನೀವು ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾಂ, ಗಣಪತಿ ಬಗ್ಗೆ ಒಂಚೂರು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. 11ನೇ ದಿನ ಗಣಪತಿ ಬಿಡ್ತೀವಿ, ಬರ್ರಿ ಅವತ್ತು ನೀವು, ಒಳ್ಳೆ ಊಟ ಹಾಕ್ತೀವಿ, ಊಟ ಮಾಡ್ಕೊಂಡು ಹೋಗ್ರಿ. ಹಾಂ, thank you sir, thank you so much.
ನೋಡ್ರಿ, ನಮಗೂ ಯಾರಿಗೂ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಲ್ಲ. ನಾವು ಕೂಡ ಗಣಪತಿನೇ ಪೂಜೆ ಮಾಡ್ತೀವಿ, ನಮ್ಮನೇಲೂ ಗಣಪತಿ ಇಟ್ಟಿದ್ವಿ, ಆರಾಧಿಸ್ತೀವಿ, ಪೂಜೆ ಮಾಡ್ತೀವಿ. ಆದರೆ ನಮ್ಮ ಕರ್ತವ್ಯ ನಾವು ಮಾಡಬೇಕಲ್ವಾ? ಮೇಲಿಂದ ಏನು ಆದೇಶ ಬಂದಿದೆಯೋ ಅದನ್ನು ನಾವು ಪಾಲಿಸ್ಬೇಕಾಗುತ್ತೆ. ಕಾನೂನು ವಿರುದ್ಧವಾಗಿ ಯಾರೂ ಇಲ್ಲ, ಅರ್ಥ ಆಯ್ತಾ? ಅದರಿಂದಾಗಿ ನೀವು ಕೂಡ ನಮಗೆ ಸಹಕರಿಸಲೇಬೇಕು ಇಲ್ಲಿ ಗಣಪತಿಗೆ. ಯಾಕಂದರೆ ನಾವು ಗೌಡ್ರಿಗೆ ಬೆಲೆ ಕೊಡ್ತೀವಿ ಯಾವತ್ತಲೂ, ಇವತ್ತಿಂದಲ್ಲ, ಮೊದಲಿಂದನೂ ಕೂಡ ನಾವು ಈ ಊರಿನಲ್ಲಿ ಯಾರಿಗೆ ಬೆಲೆ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಗೌಡ್ರಿಗೆ ಮಾತ್ರ ಬೆಲೆ ಕೊಡ್ತೀವಿ. ಅವರು ಹೇಳಿದ್ದೇ ಇಲ್ಲಿ ನಡೆಯುತ್ತೆ ಅನ್ನೋದು ನನಗೆ ಗೊತ್ತು. ಅದರಿಂದಾಗಿ ಅವ್ರದ್ದು ಒಂದು ಪರ್ಮಿಷನ್ ತಗೊಂಡು ಅವ್ರ ಮೇಲೆ ಒಂದು ಜವಾಬ್ದಾರಿ ಕೊಟ್ಟು ಹೋಗೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಒಂಚೂರು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೂ ನಮ್ಮ ತಲೆಗೆ ಬರುತ್ತೆ. ಸೀನಪ್ಪರೇ, ನೀವು ಎಜುಕೇಟೆಡ್ ಅಂತ ನನಗೆ ಗೊತ್ತು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಾದರೂ ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ನಡೆದ್ರೆ ಅದು ಜವಾಬ್ದಾರಿ ನಾವೇ ಆಗ್ತೀವಿ. ಅದರಿಂದಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಬಂದಿರೋದಿಲ್ಲಿ. 11ನೇ ದಿನ ಗಣಪತಿಗೆ ಬಿಡ್ತೀರಾ, ವೆಲ್ ಆ್ಯಂಡ್ ಗುಡ್, ಮಾಡಿ, ಅವೇನು ತೊಂದರೆ ಏನಿಲ್ಲ. ಆದರೆ ಸ್ವಲ್ಪ ಜವಾಬ್ದಾರಿಯುತವಾಗಿ ನೀವು ನಡ್ಕೋಬೇಕಾಗುತ್ತೆ. ಸಾ ಸಾ ಬರ್ರಿ ಸಾ, ಸಾಕು ಬರ್ರಿ ಸಾ, ನಿಮ್ಮ ಕೈ ಮುಗಿತೀನಿ ಬರ್ರಿ. ಇಲ್ಲಿ ನಮ್ಮೂರಾಗ ಮಾತ್ರ ಏನು ಸಮಸ್ಯೆ ಇಲ್ಲ, ಬರ್ರಿ ಸಾ, ಎಲ್ಲರೂ ನಾವು ಜೊತೆಗೆ ಇದ್ದೀವಿ ಬರ್ರಿ. ಹಂಗೂ ಏನನ್ನ ಸಮಸ್ಯೆ ಇದ್ದರೆ ಇಲ್ಲಿ ನಮ್ಮ ನಮ್ಮಲ್ಲೇ ನಾವು ಬಗೆಹರಿಸ್ಕೊಂತೀವಿ. ಪೊಲೀಸ್ ಸ್ಟೇಷನ್ ತನಕ ಬರೋ ಅಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ನಾವು ಅಲ್ಗಾನ ಬರೋದು ಬಿಟ್ಕೊಂಬೋದು ಇಲ್ಲ. ಬರ್ರಿ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ನೋಡ್ರಿ ಗೌಡ್ರೆ, ನಮಗೂ ಕೂಡ ಅದೇ ಬೇಕಾಗಿರೋದು. ಹಾಂ, ಯಾವತ್ತೂ ಗ್ರಾಮಗಳ ಸಮಸ್ಯೆಗಳು ಪೊಲೀಸ್ ಸ್ಟೇಷನ್ ಹತ್ರ ಬರಬಾರ್ದು. ಇಲ್ಲೇ ಗ್ರಾಮಗಳಲ್ಲೇ ಪರಿಹಾರ ಮಾಡ್ಕೋಬೇಕು, ನಿಮ್ಮ ನಿಮ್ಮಲ್ಲೇ ಮಾತಾಡ್ಕೊಂಡು ಬಗೆಹರಿಸ್ಕೋಬೇಕು. ನಿಮ್ಮ ಸಮಸ್ಯೆಗಳು ಪೊಲೀಸ್ ಸ್ಟೇಷನಿಗೆ ಬಂದರೆ ನಮಗೆ ಕೆಲಸ ಜಾಸ್ತಿ ಆಗುತ್ತೆ. ನಮಗೆ ಕೆಲಸ ಜಾಸ್ತಿ ಆಗುತ್ತೆ ಅನ್ನೋದಕ್ಕಿಂತ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ನೀವಿಲ್ಲಿ ನೆಮ್ಮದಿಯುತವಾಗಿದ್ದರೆ ಪೊಲೀಸ್ ಸ್ಟೇಷನ್ ನೆಮ್ಮದಿಯಾಗಿರುತ್ತೆ. ಪೊಲೀಸ್ ಸ್ಟೇಷನ್ ನೆಮ್ಮದಿಯಾಗಿದ್ದರೆ ಇಡೀ ದೇಶನೇ ಸುಭಿಕ್ಷವಾಗಿರುತ್ತೆ. ಅಂದರೆ ಎಲ್ಲರೂ ಶಾಂತಿ ಸೌಹಾರ್ದಯುತವಾಗಿ ಬದುಕ್ತಾ ಹೋಗ್ತಾರೆ. ಅದರಿಂದಾಗಿ ಈ ಗಣಪತಿ ದೇವ್ರನ್ನು ಕೂಡ ನಿಮ್ಗೆ ಆಶೀರ್ವಾದ ಮಾಡಲಿ. ಇದ್ರ ಮೂಲ ಉದ್ದೇಶನೇ ಜನರ ಸಂಘಟನೆ ಮಾಡಬೇಕು ಅನ್ನೋದಿತ್ತು ಬಾಲಗಂಗಾಧರ್ ತಿಲಕ್ ಅವ್ರದ್ದು. ಏನ್ರಿ ಗೌಡ್ರೆ, ನಿಮಗೆಲ್ಲ ಗೊತ್ತಿದೆ ಇತಿಹಾಸ ಏನು ಅಂತನ? ಅವಾಗ ಬಾಲಗಂಗಾಧರ್ ತಿಲಕ್ ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ಈ ಗಣೇಶ ಚತುರ್ಥಿಯನ್ನು ಮಾಡಿದ್ದೆ ಅದೇ ಉದ್ದೇಶಕ್ಕೋಸ್ಕರ ಅಂತೆ. ಏನು, ಎಲ್ಲರೂ ಯುವಕರೆಲ್ಲ ಒಟ್ಟಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಗಣಪತಿ ಚೌತಿಯನ್ನು ಮಾಡಿದ್ರು. ಹಾಂ, ಅವೆಲ್ಲ ನಿಮಗೆ ಗೊತ್ತಿದೆ. ಸೊ ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ ನಿಮಗೆಲ್ಲ, ಯಾಕೆಂದರೆ ನೀವು ಬುದ್ಧಿವಂತರಿದ್ದೀರಾ. ನೋಡ್ಕೊಂಡು ನಿಮ್ಮ ನಿಮ್ಮ ಹಂತದಲ್ಲಿನ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ನಮ್ಮ ಹತ್ರ ಬರಬೇಡಿ ಗೌಡ್ರೆ, ದಯವಿಟ್ಟು. ಅಲ್ಲಿವರೆಗೂ ನಿಮ್ಮ ಸಮಸ್ಯೆಗಳನ್ನ ತರಕ್ಕೆ ಹೋಗಬೇಡಿ, ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳಿ.
ಏ ಏ ಸಾಹೇಬ್ರೆ, ಸಾಹೇಬ್ರೆ, ಎಲ್ಲ ಗೊತ್ತೈತೆ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ನಮ್ಮ ಗೌಡ್ರು ಅಂದ್ರೆ ಏನ್ ತಿಳ್ಕೊಂಡಿದ್ದೀರ ನೀವು? ಈ ಊರಿಗೆ ಒಂಥರ ದೊರೆ ದೊರೆ ಇದ್ದಂಗೆ. ಹಾ, ಎಲ್ಲ ಗೌಡ್ರಿಗೆ ಬುದ್ಧಿ ಹೇಳಕ್ ಬರ್ತೀರ ನೀವು? ಅವ್ರಿಗೆಲ್ಲ ಗೊತ್ತೈತೆ, ನೀವು ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಮನಿರಿ ನೀವು.
ಲೇ ಲೇ ಸೀನಪ್ಪ, ಸುಮ್ಮನಿರಲ್ಲ ಒಂದ್ರ ಒಟ್ಟು. ಅಯ್ಯ ನಿನ್ನ, ಪೊಲೀಸ್ನರ ಎದುರಿಗೆ ಮಾತಾಡ್ತಿಯಲ್ಲ, ಯಾತತನ ತಡಿ ಒಂದ್ರ ಒಟ್ಟು. ನಾವು ದೊಡ್ಡ ದೊಡ್ಡರು ಮಾತಾಡ್ತಿದೀವಿ ತಾನೆ, ನಿಂತ್ಕ ಸುಮ್ಮನೆ.
ಓ, ದೊಡ್ಡ ದೊಡ್ಡವರು ಅಂತಂದ್ರೆ ಏನ್ರಿ ಗೌಡ್ರೆ ಅರ್ಥ? ಹಂಗಾರೆ ಪೊಲೀಸ್ನವರು ದೊಡ್ಡವರ? ಗೌಡ್ರೆ, ಹೇಳ್ತೀನಿ ಕೇಳ್ರಿ, ಕಾನೂನು ದೊಡ್ಡದು ಎಲ್ಲರಿಗಿನ್ನೂ, ಮನುಷ್ಯ ದೊಡ್ಡದು ಅಂದ್ರೆ ವ್ಯಕ್ತಿ ದೊಡ್ಡವನಾಗಲ್ಲ ಯಾವತ್ತೂ, ವ್ಯಕ್ತಿತ್ವ ದೊಡ್ಡದಾಗುತ್ತೆ ಅಷ್ಟೇ. ಈಗ ಪೊಲೀಸ್ನರ ಬಗ್ಗೆ ನನಗೆ ಅಪಾರವಾದ ಗೌರವ. ಯಾಕೆ ಅಂತಂದರೆ ಈ ಸಮಾಜದಲ್ಲಿ ಶಾಂತಿ ನೆಲೆಸಲು ಅವರು ಕಾರಣ. ಅದರಿಂದಾಗಿ ಪೊಲೀಸ್ನರಿಗೆ ಗೌರವ. ಹಂಗಂತ ಹೇಳ್ಬಿಟ್ಟು ತಪ್ಪು ಮಾಡೋ ಪೊಲೀಸ್ನರಿಗೆಲ್ಲ ಗೌರವ ಕೊಡೋ ನನ್ನ ಮಗ ಅಲ್ಲ ನಾನು ಗೌಡ್ರೆ, ಅರ್ಥ ಆತಾ? ನಾನು ಯಾರಿಗೆ ಹೆದರ್ಕೊಂಬಲ್ಲ, ಒಳ್ಳೆ ವ್ಯಕ್ತಿಗಳಿಗೆ ಮಾತ್ರ ಹೆದರ್ಕೊಂತೀನಿ, ಬೆಲೆ ಕೊಡ್ತೀನಿ, ಗೌರವ ಕೊಡ್ತೀನಿ. ಸುಮ್ ಸುಮ್ಮನೆ ಯಾರಿಗೂ ಹೆದರ್ಕೊಂಬಲ್ಲ. ಏ, 11ನೇ ದಿನ ಗಣಪತಿ ಬಿಡೋದು ಗೌಡ್ರೆ ನಾವು, ಅಷ್ಟೇನಾ?
ಗೌಡ್ರೆ ನೋಡಿ, ಇವ್ರು ಸೀನಪ್ಪರು ಇವತ್ತು ಜಗಳ ಮಾಡಬೇಕು ಅಂತಲೇ ಬಂದಿದ್ದಾರೆ. ದಯವಿಟ್ಟು ಅವ್ರನ್ನ ಸುಮ್ಮನಿರ ಕೇಳಿ, ಇಲ್ಲಾಂದ್ರೆ ನಮಗೆ ಕೋಪ ಬಂದರೆ ಗೊತ್ತಲ್ಲ ನಾವೇನು ಮಾಡ್ತೀವಿ ಅಂತ. ಲೇ ಲೇ ಸೀನಾ, ಏ ಯಾಕಲ್ಲ ಇವತ್ತು ಹಿಂಗೆ ಮಾತಾಡ್ತಿದ್ಯಾ? ಹಾಂ, ತಡೆಯಲ್ಲ ಒಂದ್ರ ಒಟ್ಟು, ತಡಿಯೋ, ಪೊಲೀಸ್ನವ್ರು ಹೋಗ್ಲಿ. ಅಯ್ಯ ನಿನ್ನ, ಅವರು ತಿರ್ಗಾ ಆಮೇಲೆ ನಮ್ಮೂರ ಮೇಲೆ ತಪ್ಪು ಅಭಿಪ್ರಾಯ ತಾಂತಾರೆ ಕಳ್ಳ. ಹಾಂ, ನಾಳೆ ದಿನ ಏನೋ ಸಣ್ಣ ಪುಟ್ಟ ಗಲಾಟೆ ಆದ್ರೂ ಪೊಲೀಸ್ನವ್ರು ಕಳಿಸ್ತಾರೆ ನಮ್ಮೂರಕ್ಕೆ. ಅರ್ಥ ಮಾಡ್ಕೊಳ್ಳ ಒಂದ್ರ ಒಟ್ಟು.
ಆಯ್ತು ಗೌಡ್ರೆ, ಮಾತಾಡ್ಕೊಳ್ರಿ ನೀವೇನ. Sir, I am really sorry sir, ನಾನೇನ ತಪ್ಪು ಮಾತು ಹೇಳಿದ್ರೆ I am really sorry. Boraja, ಆಯ್ತು ಕಣಪ್ಪ, ನಾನು ಬರ್ತೀನಿ. ನೀನು ಗೌಡ್ರು ಪೊಲೀಸ್ನವ್ರನ್ನ ಕಳಿಸೇ ಬಂದು ಬಿಡ್ರಿ, ನಾನು ಹೋಗ್ತೀನಿ.
ಲೇ ಬೋರಜ, ಬಾರ್ಲಾ ಇಲ್ಲಿ.
ಏನ್ ಗೌಡ್ರೆ?
ಈಗ ನಮ್ಮ ಮಂತಗೆ ಪೊಲೀಸ್ನವ್ರ ಜೀಪ್ ನಿಂತೈತಿ. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಮನೆಗೆ ಅಲ್ಲಿ ಮೆಟ್ಲು ತಗೆ ಒಂದು ಎಂಟತ್ತು ಕಾಯಿ ಇದಾವೆ, ತೆಂಗಿನಕಾಯಿ, ಅವನ್ನ ಜೀಪ್ನಾಗ ಹಾಕು. ಹಾಂ, ನಮ್ಮ ಮನೆಯವಳು ಒಂದಿಷ್ಟು ತರಕಾರಿ ಕೊಡ್ತಾಳೆ. ಆ ತರಕಾರಿ ತಗೊಂಡು ಪೊಲೀಸ್ನವ್ರಿಗೆ ಜೀಪ್ನಾಗ ಕೊಡ್ಬೇಕು ಡ್ರೈವರ್ಗೆ, ಸರಿನಾ? ಹಾಂ, ಆ ಪೊಲೀಸ್ನವ್ರು ಕಳಿಸ್ಕೊಟ್ಟೆ ನೀನು ಬರ್ಬೇಕು. ಹಾಂ.
ಆತು ಗೌಡ್ರೆ, ಆತು.
ಸರಿ ಸಾ, ಆತು, ಹೋಗಿ ಬರ್ರಿ ಸಾ, ಒಳ್ಳೇದಾಗಲಿ. ಆಯ್ತು ಗೌಡ್ರೆ, ಬರ್ತೀನಿ ನಾವಿನ್ನು.